ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಾವು ಮಾಡ್ತಿರೋ ಹೋರಾಟ ನಮ್ಮ ಭೂಮಿಗಾಗಿ ಮತ್ತು ನಮ್ಮ ಹಕ್ಕಿಗಾಗಿ. ಹೆಸರೇ ತಿಳಿಸಿರೋ ಹಾಗೆ ನಾವು ಹೋರಾಡ್ತಾ ಇರೋದು ನಮ್ಮ ಭೂಮಿಗೆ ಅಂತ ಮತ್ತೆ ಮತ್ತೆ ಒತ್ತಿ ಹೇಳೋ ಅವಶ್ಯಕತೆ ಇಲ್ಲಿ ಇಲ್ಲ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸುತ್ತಮುತ್ತಲೇ ಗ್ರಾಮಗಳಲ್ಲಿ ಏನೇನಿದೆ ಅಲ್ಲಿ ನಾವು ರಾಸಾಯನಿಕ ಉಪಯೋಗಿಸದೆ ಸಾವಯವ ಕೃಷಿಯನ್ನು ಬೆಳೆ ಮಾಡ್ತಾ ಇದ್ವಿ. ಈಗಾಗಲೇ ನಮ್ಮ ಸುತ್ತಮುತ್ತಲಲ್ಲಿ ಏನು ಬೆಳೆದಿದೆ ಕೈಗಾರಿಕೆಗಳು, ಅಲ್ಲಿ ಬೇಕು ಬೇಡದಿದೆ ಎಲ್ಲಾ ನೀರನ್ನು ತಂದು ನಮ್ಮ ಕೆರೆಗೆ ಬಿಟ್ಟಿದ್ದಾರೆ. ಈಗಾಗಲೇ ನಾವು ಕಲುಷಿತರಾಗಿ ನಮ್ಮ ಗ್ರಾಮಸ್ಥರು ಈಗಲೇ ಕಾಯಿಲೆ ಕಸಲೆಗಳಿಂದ ಬಳಲ್ತಾ ಇದ್ದಾರೆ. ಇದನ್ನೆಲ್ಲ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ. ಜಮೀನು ಜಮೀನು ಅಂತಿದ್ದಾರೆ. ಯಾಕೆ ನಮಗೆ ಯಾವ ಕಾರ್ಖಾನೆಗಳು ಬೇಡ, ನಾವೇನ್ ಬೆಳೀತಾ ಇದೀವಿ ಅದನ್ನ ಬಿಡಿ. ಒಂದು ದಿನ ರೈತ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾಳೆ ದಿನಕ್ಕೆ ಅವ್ರಿಗೆ ಊಟ ಇಲ್ಲ. ಇವತ್ತು ಏನ್ ಹೇಳ್ತೀವಿ, ಸರ್ಕಾರ ಇಲ್ಲ ಅಂದ್ರೆ ಬದುಕ್ಬೋದು, ಓದಿಲ್ಲ ಅಂದ್ರೆ ಇರ್ಬೋದು, ಆದ್ರೆ ರೈತ ಬೆಳೆಯೋ ಬೆಳೆ ಇಲ್ಲ ಅಂದ್ರೆ ನಾವು ಬದುಕ್ಲಿಕ್ಕೆ ಆಗೋದಿಲ್ಲ. ಆಯ್ತು, ನೀರನ್ನ ಎಲ್ಲೊಂದು ಕಾವೇರಿಯಿಂದ ತರ್ತಾರೆ, ಅನ್ನನ ಬೇರೆ ಯಾವ ಯಾವ ರಾಜ್ಯಗಳಿಂದ ತರ್ತಾರೆ, ಆದ್ರೆ ಗಾಳಿನ ಎಲ್ಲಿಂದ ತರ್ತಾರೆ? ಮಕ್ಕಳುಗಳಿಗೆ ಮಾತ್ರ ಆರ್ಗಾನಿಕ್ ಫುಡ್ ಎಲ್ಲಿಂದ ಬರುತ್ತೆ? ಅದೇ ರೈತರನ್ನೆಲ್ಲ ಮುಗಿಸಿದ ಮೇಲೆ ಏನು ಆರ್ಗಾನಿಕ್ ಫ್ರಮ್ ಏನು ಇವ್ರ ಮನೆಗಳಲ್ಲಿ ಬೆಳ್ಕೊಳ್ತಾರ, ಇಲ್ಲ ಇವ್ರ ಕಾರ್ಖಾನೆಗಳು ಬೆಳ್ಕೊಳ್ತಾರ? ಯಾವ ಕಾರ್ಖಾನೆ ಕಾರ್ಖಾನೆ ಅಂತ ಬೆಳೀತಿದಾರೋ ಅಲ್ಲಿ ಒಂದು ಮರ ಗಿಡಗಳು ಸಹ ಬೆಳಿಲಿಕ್ಕೆ ಆಗೋದಿಲ್ಲ. ಸುತ್ತಮುತ್ತಲ ಗ್ರಾಮಗಳು ಎಷ್ಟು ಹಾಳಾಗಿದೆ ಅಂತ ಬಂದು ನೋಡಿ, ಇಲ್ಲಿ ಗೊತ್ತಾಗುತ್ತೆ. ಇಂತಹ ಫಲವತ್ತಾದ ಭೂಮಿಯನ್ನು ಕಸಿದುಕೊಂಡು ನೀವು ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಯಾರು ಕೊಡ್ತಾ ಇದ್ದೀರಾ? ಈಗ ನೀವು ಹಾಳ್ ಮಾಡ್ತಿರೋ ರೈತರನ್ನೆಲ್ಲ, ಮುಂದಿನ ಪೀಳಿಗೆಯ ಮಕ್ಕಳು ಏನಿದ್ದಾರೆ ಅವರ ಭವಿಷ್ಯವನ್ನೇ ಹಾಳ್ ಮಾಡ್ತಾ ಇದ್ದೀರಾ. ಇವತ್ತು ನಮ್ಮ ಭೂಮಿ ಕಸಿದುಕೊಂಡ್ರೆ ಅದು ನಮ್ಮಿಂದ ಅಲ್ಲ, ನಮ್ಮ ಬದುಕಿಗೆ ನೀವು ಬರೆ ಎಳಿತಾ ಇದ್ದೀರಲ್ವಾ, ಅದು ನಮ್ಮ ಬದುಕಿನ ಮೇಲೆ ಬರೆ ಎಳೆದು ನೀವು ಯಾವ ರಾಜ್ಯ ಸರ್ಕಾರ ಆದ್ರೆ ಏನು, ಯಾವ ಕೇಂದ್ರ ಸರ್ಕಾರ ಅಂದ್ರೆ ಏನು, ಯಾರು ಯಾರು ಉದ್ಧಾರ ಆಗೋದಿಲ್ಲ. ಯಾವುದೇ ಸರ್ಕಾರ ಆಗ್ಲಿ ಏನೇ ಆಗ್ಲಿ, ಯಾರು ನಮ್ಮ ರೈತರಿಗೆ ಯಾಕೆ ಸಹಕಾರ ಕೊಡ್ತಾ ಇಲ್ಲ? ನಮ್ಮಿಂದ ನೀವು ಬಂದಿದ್ದೀರ ಹೊರತು ನಿಮ್ಮಿಂದ ನಾವು ಬಂದಿಲ್ಲ. ಇದನ್ನ ತಿಳ್ಕೊಳ್ಳಿ ಫಸ್ಟ್. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು.